ವೀಕ್ಷಕರೇ, ಈ ವಿಡಿಯೋ ಕೂಡ ಕಾಶ್ಮೀರದ ಪಹಲ್ಗಾಮ್ ದಾಳಿಯ ವಿಚಾರಕ್ಕೆ ಸಂಬಂಧಿಸಿದೇ ಆಗಿದೆ. ಅದಕ್ಕೆ ಮೊದಲು ಒಂದು ಸೂಚನೆ. ಕಳೆದ ಕಾಶ್ಮೀರದ ಪೆಹಲ್ಗಾಮಲ್ಲಿ ದಾಳಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಡಿದಂತಹ ವಿಡಿಯೋದಲ್ಲಿ ಪಾಕಿಸ್ತಾನದ ಸೈನಿಕ ಮುಖ್ಯಸ್ಥನನ್ನು, ಅಲ್ಲಿಯ ಕೀ ಪಾಯಿಂಟ್ ಅಧಿಕಾರಿಗಳನ್ನು ಹೊಡೆದು ಹಾಕಬೇಕು ಎಂಬಂತಹ ಹೇಳಿಕೆ ನೀಡುವ ಬದಲಾಗಿ ಅಲ್ಲಿ ನಾನು ಪಾಕಿಸ್ತಾನದ ಎನ್ನುವ ಬದಲು ಇಸ್ರೇಲ್ನ ಅಂತ ಹೇಳಿದ್ದೆ. ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಕ್ಷಮೆಯನ್ನು ಕೋರ್ತೇನೆ. ಹಾಗೆ ಇನ್ನು ವಿಚಾರಕ್ಕೆ ಬರುವ, ಕಾಶ್ಮೀರದ ಪಹಲ್ಗಾಮ್ ದಾಳಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪಾಕಿಸ್ತಾನದ ಗುರಿ ಏನು, ಚೀನಾದ ಗುರಿ ಏನು ಎಂಬುದಾಗಿ ನಾವು ಮೊತ್ತ ಮೊದಲಾಗಿ ನೋಡುವ. ಅದರಲ್ಲಿ ಮೊದಲಾಗಿ ಪಾಕಿಸ್ತಾನದ ಗುರಿ ಏನು ಅಂತ. ಪಾಕಿಸ್ತಾನಕ್ಕೆ ಭಾರತ ಆರ್ಥಿಕವಾಗಿ ತುಂಬ ಮೇಲ್ಮಟ್ಟದಲ್ಲಿ ಇರುವಂಥದ್ದು, ಇನ್ನೂ ಕೂಡ ಹೆಚ್ಚು ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಬಗ್ಗೆ ಒಂದು ರೀತಿಯ ಅಸೂಯ ಮನೋಭಾವ ಇದೆ. ಮತ್ತೆ ಎರಡನೇದಾಗಿ, ಕಾಶ್ಮೀರದಲ್ಲಿ ಟೂರಿಸಂ ವರ್ಷಂ ಪ್ರತಿ ಡೆವಲಪ್ ಆಗ್ತಾ ಇದೆ. ವರ್ಷಂ ಪ್ರತಿ ಅಲ್ಲಿಗೆ ಹೋಗುವ ಟೂರಿಸ್ಟ್ಗಳ ಸಂಖ್ಯೆಯಲ್ಲೆಲ್ಲ ಏರುಗತಿ ಕಾಣ್ತಾ ಇದೆ. ಹಾಗಿರುವಾಗ ಪಾಕಿಸ್ತಾನಕ್ಕೆ ಏನು ಆತಂಕ ಅಂದ್ರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿರುವಂತಹ ಜನರ ಜೀವನ ಮಟ್ಟ ತುಂಬ ಕೆಳ ಹಂತದಲ್ಲಿದೆ. ಆರ್ಥಿಕವಾಗಿ ಕೂಡ ಅವರು ತುಂಬ ಕೆಳಮಟ್ಟದಲ್ಲಿದ್ದಾರೆ. ಇತ್ತ ಭಾರತದ ವಶದಲ್ಲಿರುವಂತಹ ಕಾಶ್ಮೀರದ ಜನರ ಜೀವನ ಮಟ್ಟ ಈಗ ಸುಧಾರಿಕೆ ಆಗ್ತಾ ಉಂಟು ಹಾಗೂ ವರ್ಷಂ ಪ್ರತಿ ಅವರ ತಲಾ ಆದಾಯ ಹೆಚ್ಚಾಗ್ತಾ ಉಂಟು. ಆ ಮೂಲಕ ಅವರ ಆರ್ಥಿಕ ಸ್ಥಿತಿಗತಿಯೆಲ್ಲ ತುಂಬ ಏರು ಮಟ್ಟಕ್ಕೆ ಹೋಗ್ತಾ ಇದೆ. ಇದರಿಂದಾಗಿ ಅವರಿಗೆ ಇನ್ನು ಮುಂದೆ ಭಾರತದ ಪ್ರದೇಶದಲ್ಲಿರುವ ಕಾಶ್ಮೀರದಲ್ಲಿ ತಮ್ಮ ಉಗ್ರವಾದ ಬೀಜವನ್ನೆಲ್ಲ ಬಿತ್ತಲಿಕ್ಕೆಲ್ಲ ಕಷ್ಟ ಆಗ್ಬೋದು, ಅಲ್ಲಿನ ಯುವಕರನ್ನು ತಮ್ಮೆಡೆಗೆ ಸೆಳೀಲಿಕ್ಕೆಲ್ಲ ಕಷ್ಟ ಆಗ್ಬೋದು ಎನ್ನುವಂತಹ ಒಂದು ಆತಂಕ ಇದೆ. ಮತ್ತೊಂದೆಡೆ ಅವರ ವಶದಲ್ಲಿರುವಂತಹ ಕಾಶ್ಮೀರದ ಜನರು ಸ್ವಾಭಾವಿಕವಾಗಿ ಅಲ್ಲಿ ಉತ್ತಮ ಜೀವನ ಮಟ್ಟ ಇರುವಾಗ ಅವರು ಕೂಡ ಅಲ್ಲಿಯೇ ನೋಡಿ ಅವರಲ್ಲಿಯೂ ಕೂಡ ಒಂದು ಆಶಾಭಾವ ಮೂಡ್ಬೋದು. ನಾವು ಕೂಡ ನಮ್ಮ ಇರುವ ಸ್ಥಳವೂ ಕೂಡ ಭಾರತದ ವಶ ಆದರೆ ನಾವು ಕೂಡ ಇಲ್ಲಿ ಡೆವಲಪ್ ಆಗ್ಬೋದು, ನಮ್ಮ ಜೀವನ ಮಟ್ಟ ಎಲ್ಲ ಏರಿಕೆ ಆಗ್ಬೋದು ಅನ್ನುವಂತಹ ಒಂದು ಅವರಿಗೊಂದು ಆ ರೀತಿಯ ಮನಸ್ಥಿತಿ ತೋರ್ಬೋದು ಅನ್ನುವಂಥದ್ದು ಪಾಕಿಸ್ತಾನದ ಆತಂಕ. ಜೊತೆಗೆ ಕೆಲವೊಮ್ಮೆ ಪಾಕ್ ಸರ್ಕಾರದ ವಿರುದ್ಧವೇ ಬಂಡಾಯ ಹೇಳಲಿಕ್ಕೂ ಸಾಕು ಅಲ್ಲಿ ಬಲೂಚಿಸ್ತಾನಗಳು ಏರಿದಾಗೆ. ಅವರಿಗೀಗ ಕಾಶ್ಮೀರದ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿರುವವರಿಗೆ ಭಾರತದ ವಶದಲ್ಲಿರುವಂತಹ ಕಾಶ್ಮೀರಿಗಳನ್ನು ನೋಡುವಾಗ ಯಾವ ರೀತಿಯ ಅವರಿಗೆ ಅನುಭವ ಆಗ್ತದೆ ಅಂದ್ರೆ, ಈಗ ಉತ್ತರ ಕೊರಿಯಾದವರು ದಕ್ಷಿಣ ಕೊರಿಯಾದವರನ್ನು ನೋಡುವಾಗ ಅವರಿಗೂ ಕೂಡ ಒಂದು ರೀತಿಯ ಆಶಾಭಾವ ಮೂಡುದಿಲ್ವಾ, ನಾವು ದಕ್ಷಿಣ ಕೊರಿಯಾದ ಪಾಲಾಗಿದ್ದಿದ್ರೆ ನಮ್ಮ ಜೀವನ ಮಟ್ಟ ತುಂಬಾ ಒಳ್ಳೇದಿರ್ತಿತ್ತು ಅಂತ. ಅದೇ ರೀತಿಯ ಫೀಲಿಂಗ್ ಇವರಿಗೆ ಆಗ್ತಾ ಇದೆ, ಆಗ್ತಾ ಇರ್ಬೋದು ಅನ್ನುವಂಥದ್ದು ಪಾಕ್ ಸರ್ಕಾರದ ಹಾಗೂ ಸೈನಿಕರ ಸೈನ್ಯಾಧಿಕಾರಿಗಳ ಭಯ. ಅದು ವಾಸ್ತವ ಕೂಡ ಹೌದು. ಆ ಒಂದು ಭಯ ಹಾಗೂ ಇದೆಲ್ಲ ಇದ್ರೂ ಕೂಡ ಪಾಕಿಸ್ತಾನ ಮಾತ್ರವೇ ಇದಕ್ಕೆ ಇದನ್ನು ಸಂಪೂರ್ಣವಾಗಿ ಹೊಣೆಗಾರನಾಗಿ ಮಾಡಲಿಕ್ಕೆ ನನಗೆ ಅನುಮಾನ. ಯಾಕೆ ಅಂದರೆ ಪಾಕಿಸ್ತಾನಕ್ಕೆ ಇರ್ಬೋದು, ಪಾಕಿಸ್ತಾನಕ್ಕೆ ಭಾರತವನ್ನು ಮಟ್ಟ ಹಾಕಬೇಕು, ಭಾರತದ ಕಾಶ್ಮೀರದಲ್ಲಿ ಗಲಭೆ ಹಿಂಸಾಚಾರ ಮೂಡಿಸ್ಬೇಕು, ಆ ಮೂಲಕ ದೇಶವ್ಯಾಪಿ ಅದು ಕೋಮು ದಂಗೆಯನ್ನೆಲ್ಲ ಇಳಿಸ್ಬೇಕು ಅಂತ ಅವರಿಗೆ ಮನಸ್ಸಿನೊಳಗೆ ಇರ್ಬೋದು. ಆದರೆ ಅವರಿಗೆ ಈಗ ಭಾರತವನ್ನು ಎದುರು ಹಾಕಿಕೊಳ್ಳಿಕ್ಕೆ ಮುಂಚಿನಷ್ಟು ಸೈನಿಕ ಶಕ್ತಿಯೂ ಇಲ್ಲ, ಆರ್ಥಿಕ ಶಕ್ತಿಯೂ ಇಲ್ಲ. ಅವರದ್ದು ಮೊತ್ತ ಮೊದಲನೇದಾಗಿ ಅವರ ಆರ್ಥಿಕ ಸ್ಥಿತಿಗತಿ ಬಹಳ ಕೆಳ ಹಂತದಲ್ಲಿದೆ. ಆರ್ಥಿಕವಾಗಿ ಕೆಳಗುದ್ದಿದಾಗ ಸ್ವಾಭಾವಿಕವಾಗಿ ಅವರ ಗುಪ್ತಚರ ಇಲಾಖೆಗೆ ಫಂಡಿಂಗ್ ಬರೋದು ಕಡಿಮೆ ಆಗ್ತದೆ, ಸೈನ್ಯಕ್ಕೆ ಬರುವ ಫಂಡಿಂಗ್ ಕಡಿಮೆ ಆಗ್ತದೆ. ಅಂದ್ರೆ ಬಜೆಟ್ ಅಲ್ಲಿ ಮೀಸಲಿಡ್ಲಿಕ್ಕೆ ದುಡ್ಡಿಲ್ಲ ನೋಡಿ. ಆಗ ವಿತ್ತೀಯ ಕೊರತೆ ಉಂಟಾಗುವಾಗ ಸ್ವಾಭಾವಿಕವಾಗಿ ಆ ದುಡ್ಡಲ್ಲಿ ಕೂಡ ಕಡಿತ ಆಗ್ತದಲ್ವಾ. ಅದು ಕೂಡ ಅವರಿಗೆ ಈಗಿನ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ಭಾರತವನ್ನು ಎದುರು ಹಾಕಿಕೊಳ್ಳಿಕ್ಕೆ ಅಷ್ಟೊಂದು ಅಲ್ಲಿಯೂ ಕೂಡ ತಜ್ಞರು ಇರ್ತಾರಲ್ವಾ, ಯಾವ ರೀತಿಯಲ್ಲಿ ನಮ್ಮ ವಿದೇಶಾಂಗ ನೀತಿ ಇರಬೇಕು ಅನ್ನುವಂಥದ್ದೆಲ್ಲ ಸಲಹೆ ಸೂಚನೆ ಸರ್ಕಾರಕ್ಕೂ ಸೇನಾ ಮುಖ್ಯಸ್ಥರಿಗೆಲ್ಲ ಕೊಡ್ಲಿಕ್ಕೆ ಅಲ್ಲಿಯೂ ಕೂಡ ತಜ್ಞರು ಇರ್ತಾರೆ. ಅವರೇನು ಅಷ್ಟು ಹೆಡ್ಡರಲ್ಲ. ಹಾಗಿದ್ದೂ ಕೂಡ, ಅಷ್ಟು ಕಷ್ಟದಲ್ಲಿದ್ದು ಕೂಡ ಅವರು ಭಾರತವನ್ನು ಎದುರು ಹಾಕಿಕೊಳ್ಳುವ ರಿಸ್ಕಿಗೆ ಮುಂದಾಗಿತ್ತು ಅಂತಾದ್ರೆ ಅದರ ಹಿಂದೆ ಬಲವಾಗಿ ಯಾರೊಬ್ಬರು ಇರಲೇಬೇಕು. ಅದು ಕೂಡ ಆರ್ಥಿಕವಾಗಿ ಬಲಾಢ್ಯರಾಗಿರುವವರೇ ಅವರ ಬೆನ್ನಿಗೆ ನಿಂತಿದ್ದರಿಂದಲೇ ಈ I S I ಈ ಲಷ್ಕರ್ ಇ ತೊಯ್ಬಾದ ಮೂಲಕ ಈ ಏನು the resistant front ಅಂತಲ್ಲ, ಆ ಥರ ಒಂದು ಸಂಘಟನೆಯ ಸದಸ್ಯರಿಗೆ ಕುಮ್ಮಕ್ಕು ನೀಡಿ ಈ ರೀತಿ ದಾಳಿ ನಡೆಸಿದ್ದಂತ ನನ್ನ ಒಂದು ಅನಿಸಿಕೆ ಮಾತ್ರ ಅಲ್ಲ, ಅದೊಂದು ಹೆಚ್ಚು ಕಡಿಮೆ ಹಾಗೆ. ಚೈನಾಕ್ಕಾದ್ರೆ ಏನು ಗುರಿ ಅಂತ ನಮಗೆ ನೋಡುವ. ಇನ್ನು ಚೈನಾಕ್ಕೆ ಏನು ಗುರಿಯಪ್ಪ ಅಂತಂದ್ರೆ, ಚೈನಾದಲ್ಲಿ ಈಗ ನಾನು ಆಗಲೇ ಹೇಳಿದಾಗ, ಆ ವಿಡಿಯೋದಲ್ಲಿ ಹೇಳಿದಾಗೆ ಆಲ್ರೆಡಿ ಅಮೆರಿಕದ ಜೊತೆ ಟ್ಯಾಕ್ಸ್ war ನಡೀತಾ ಇದೆ. ಹಾಗಿರುವಾಗ ಇಲ್ಲಿ ಇನ್ನೂ ಅದು ಏನು ಇಲ್ಲಿ ಉತ್ಪಾದನೆ ಇದೆ, ಬಟ್ ಮಾರ್ಕೆಟಿಂಗ್ ಇಲ್ಲ. ಮಾರ್ಕೆಟಿಂಗ್ ಇದೆ ಇಲ್ಲಿನ ಜನರಿಗಾಗಿ ಮತ್ತು ಕೂಡ ಬೇಕಾದಷ್ಟು ಅವರಿಗೆ ರಫ್ತು ಮಾಡಲಿಕ್ಕಿರುವಂತಹ ಪ್ರಾಡಕ್ಟ್ ನಿರ್ಮಾಣ ಆಗ್ತಾ ಇದೆ. ಆಗ ಅದನ್ನು ಅತ್ಯಂತ ಹೆಚ್ಚುವರಿಯಾಗಿ ಖರೀದಿಸುವಂಥದ್ದು ಅಮೇರಿಕ. ಈಗ ಅಮೇರಿಕವೇ ಅದಕ್ಕೆ ಏನು ಪೊಲೀಸ್ ಸ್ಟಾಪ್ ಇಡುವಂತ ಸಾಕ್ತಾ ಇದೆ ಅಂತ ಆಗುವಾಗ ಅಲ್ಲಿಯ ಪ್ರಾಡಕ್ಟ್ಗಳನ್ನು ಯಾವ ಮಾರ್ಕೆಟಿಗೆ ಅವರು ಮಾರಬೇಕು? ವಿಯೆಟ್ನಾಂನಂಥ ದೇಶಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಬಟ್ ಅದೆಲ್ಲ ಸಣ್ಣ ಮಾರುಕಟ್ಟೆ. ಅಮೇರಿಕದಂತಹ ಬಲಾಢ್ಯರು ಕೊಂಡುಕೊಳ್ಳುವಷ್ಟು ಅವರಿಗೆ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಇದ್ರೆ ತುಂಬ ಒಂದು ಹತ್ತಾರು ದೇಶಗಳನ್ನು ಅವರು ಏನು ಕಾಂಪ್ರಮೈಸ್ ಮಾಡಿ ಅವರೊಟ್ಟಿಗೆ ಒಡಂಬಡಿಕೆ ಮಾಡಬೇಕು. ಬಟ್ ಹಾಗೆ ಮಾಡಲಿಕ್ಕೆ ಆ ದೇಶಗಳು ಕೂಡ ಒಪ್ಪಬೇಕಲ್ಲ. ಅದರಲ್ಲಿ ಬಹಳಷ್ಟು ದೇಶಗಳು ಅಮೇರಿಕದ ಜೊತೆ ಬಹಳ ಭಾರಿ ಟೈಅಪ್ ಇರುವಂಥ ದೇಶ, ಮತ್ತೆ ಕೆಲವರು ನ್ಯೂಟ್ರಲ್ ಇದ್ರೂ ಕೂಡ ಅವರಿಗೆ ಅಮೇರಿಕವನ್ನು ಎದುರು ಹಾಕಿಕೊಳ್ಳಿಕ್ಕೆ ಶಕ್ತಿ ಇಲ್ಲ, ಅಥವಾ ಹೆದರಿಕೆ, ಮುಂದೆ ನಮಗೂ ತೊಂದರೆ ಆಗ್ಬೋದು ಅನ್ನುವಂಥ ಹೆದರಿಕೆಯಿಂದ ಅವರು ಕೂಡ ಅಮೆರಿಕವನ್ನು ಎದುರು ಹಾಕಿಕೊಳ್ಳಿಕ್ಕೆ ಅವರು ಕೂಡ ಹೋಗಲ್ಲ. ಅದೆಲ್ಲ ಕಾರಣದಿಂದ ಚೈನಾಕ್ಕೆ ಗೊತ್ತಿದೆ, ಈಗ ನಾನು ಆರ್ಥಿಕ ಶಕ್ತಿಯಾಗಿ ಇದ್ರೂ ಕೂಡ ನನ್ನ ಆರ್ಥಿಕ ಶಕ್ತಿಯನ್ನು ಕುಂಠಿತಗೊಳಿಸಲಿಕ್ಕೆ ಅಮೆರಿಕ ಯತ್ನಿಸ್ತಿದೆ ಅಂತ. ಜೊತೆಗೆ ಅಲ್ಲಿ ಬಂಡವಾಳ ಹಾಕಿರುವಂತಹ ಉದ್ಯಮಿಗಳಿಗೆ ಚೈನಾದ ಮೇಲೆ ಕೂಡ ನಂಬಿಕೆಗಳು ಈಗ ಹೋಗ್ತಾ ಇದೆ. ಆ ಚೈನಾದಲ್ಲಿ ಇನ್ನು ನೀವು ನಾವು ನಿಲ್ಲುವುದು ಸೇಫ್ ಅಲ್ಲ, ಅಮೆರಿಕವನ್ನು ಎದುರು ಹಾಕಿಕೊಳ್ಬೇಕಾಗ್ತದೆ, ಅದರಿಂದಾಗಿ ನಮಗೆ ಮುಂದೆ ಬಿಸ್ನೆಸ್ ಅಲ್ಲಿ ಪೆಟ್ಟು ಬರ್ಬೋದು ಅನ್ನುವಂತಹ ಒಂದು ಅಭಿಪ್ರಾಯ ಅಲ್ಲಿ ಹೂಡಿಕೆ ಮಾಡಿದಂತಹ ಉದ್ಯಮಿಗಳ ಮನಸ್ಸಲ್ಲೂ ಇದೆ. ಹಾಗಿರುವಾಗ ಅವರಿಗೊಂದು ವಿಶ್ವಾಸಾರ್ಹ, ಕಡಿಮೆ ಉತ್ಪಾದನಾ ವೆಚ್ಚ ಹೊಂದಿರತಕ್ಕಂತಹ ಪರ್ಯಾಯ ಒಂದು ದೇಶವನ್ನು ಅವರಿಗೆ ಹುಡುಕ್ಲೇಬೇಕಲ್ವ. ಆ ದೃಷ್ಟಿಯಲ್ಲಿ ನಮ್ಮ ಭಾರತ ಅವರಿಗೆ ತುಂಬಾ ಸೇಫ್ ಆದಂತಹ ಪ್ಲೇಸ್ ಅಂತ ಅವರಿಗೆ ಮನದಟ್ಟು ಆಗುವಂತಹ ಸನ್ನಿವೇಶ ಈಗ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಏನ್ ಮಾಡಬೇಕು? ತನ್ನ ದೇಶದಲ್ಲಿರುವ ಬಂಡವಾಳ ತನ್ನ ನೆರೆಯ ದೇಶಕ್ಕೆ ಹೋದ್ರೆ, ತನ್ನ ನೆರೆಯ ದೇಶದವ ತನ್ನಗಿಂತ ಮೇಲೆ ಹೋದ್ರೆ ಅದು ಮತ್ತೆ ತನಗೆ ಅಪಾಯ ಅನ್ನುವಂತಹ ಒಂದು ಅಂಶವನ್ನು ಈಗಲೇ ಅರಿತುಕೊಂಡು ಚೈನಾ ಏನ್ ಮಾಡ್ತಾ ಇದೆ ಅಂದ್ರೆ, ಭಾರತ ಸೇಫೆಸ್ಟ್ ದೇಶ ಅಲ್ಲ, ಅಲ್ಲಿ ಹೂಡಿಕೆ ಮಾಡಲಿಕ್ಕೆ ಅಷ್ಟೊಂದು ಒಳ್ಳೆಯ ಸೆಕ್ಯೂರ್ ಆದಂತಹ ವಾತಾವರಣ ಇಲ್ಲ ಅನ್ನುವಂಥದ್ದು ಉದ್ಯಮಿಗಳ ಮನಸ್ಸಲ್ಲಿ ಆ ಒಂದು ಫೀಲಿಂಗ್ ಮೂಡಬೇಕು ಅನ್ನುವಂತಹ ದೃಷ್ಟಿಯಿಂದ ಎಲ್ಲ ಕುಮ್ಮಕ್ಕನ್ನು ಮಾಡಲಿಕ್ಕೆ ಅದು ಆ, ಏನು ಈ ಪಾಕಿಸ್ತಾನದ I S I ಅನ್ನು ಬಳಸ್ಕೊಂಡದ್ದು ಅಂತ ಹೇಳ್ಬೋದು. ಪಾಕಿಸ್ತಾನದ I S ಐಗೂ ಸೇನೆಗೆಲ್ಲ ಹಣದ ಕೊರತೆ ಇದೆ. ಆಗ ಹಣ ಕೊಟ್ಟರೆ ಅವರು ಈಗ ಕೆಲವರೆಲ್ಲ ಹಫ್ತಾ ಕೊಟ್ಟು ಕೆಲಸ ಮಾಡಿಸಿದ್ರು, ಅದೇ ರೀತಿ ಇವರನ್ನು ಬಳಸಿಕೊಂಡು ಚೈನಾ ತನ್ನ ಕೆಲಸ ಮಾಡಿಸಿದೆ. ಚೈನಾ ಉಳಿದ ಪಾಕಿಸ್ತಾನದಲ್ಲಿ ಕಾಮಗಾರಿಗೆಲ್ಲ ಕೊಡುವ ಹಣಕ್ಕೆ ಪಕ್ಕಾ ಲೆಕ್ಕ ಇಟ್ಕೊಳ್ತದೆ, ಒಂದು ರೂಪಾಯಿ ಕೂಡ. ಬಟ್ ಹೀಗೆ ತನ್ನ ಶತ್ರುವನ್ನು ಮಟ್ಟ ಹಾಕ್ಲಿಕ್ಕೆ ಆದ್ರೆ ಸ್ವಲ್ಪ ಫ್ರೀ ರೂಪದಲ್ಲಿ, ಗಿಫ್ಟ್ ರೂಪದಲ್ಲಿ ಹಣವನ್ನು ಕೊಡ್ಬೋದು. ಸ್ವಲ್ಪ ಜಾಸ್ತಿ ಕೊಡ್ತೇನೆ, ನೀವು ಈ ಕೆಲಸ ಮಾಡಿ, ನಾನು ನಿಮ್ಮ ಬೆನ್ನಿಗಿದ್ದೇನೆ, ವಿಶ್ವಸಂಸ್ಥೆಯಲ್ಲಿ ಈ ವಿಷಯವಾಗಿ ಏನಾದರೂ ಭಾರತ ಆರೋಪ ಮಾಡಿದ್ರೆ ನಿಮಗೆ ನಿಮ್ಮ ಪರವಾಗಿ ನಾನಿದ್ದೇನೆ ಡಿಫೆಂಡ್ ಮಾಡಲಿಕ್ಕೆ, ಮತ್ತೆ ಎಲ್ಲಾದ್ರೂ ಫುಲ್ ಫ್ಲೆಡ್ಜ್ ವಾರಿಗೆ ಭಾರತ ಮುಂದಾದ್ರೆ ನಿಮಗೆ ಬೇಕಾದಂತಹ ವೆಪನ್ಸ್ ಎಲ್ಲ ನಾನು ಕೊಡ್ತೇನೆ ಅನ್ನುವಂತಹ ಭರವಸೆ ಎಲ್ಲ ಕೊಟ್ಟಿರ್ಲಿಕ್ಕೂ ಸಾಕು. ಆ ದೃಷ್ಟಿಯಿಂದ ಈ ಎಲ್ಲ ಇದು ಮಾಡುವಾಗ ಚೈನಾಕ್ಕೆ ಈ ಒಂದು ಗುರಿಯೂ ಇದೆ, ಭಾರತ ಸೇಫೆಸ್ಟ್ ದೇಶ ಅಲ್ಲ ಅಂತ ಹೇಳುವ ಒಂದು ಅದಕ್ಕೊಂದು ಆ ರೀತಿ ಭಾರತವನ್ನು ಮಾಡಬೇಕು ಅನ್ನುವಂಥ ಇರಾದೆ ಚೈನಾಕ್ಕಿದೆ. ಜೊತೆಗೆ ಆರ್ಥಿಕವಾಗಿ ಅದು ಭಾರತವನ್ನು ಕೂಡ ಬೆಳಿಬಾರ್ದು ಅಂತ ಇದೆ. ಯಾಕಂದ್ರೆ ಚೈನಾ ಈಗ ಆರ್ಥಿಕವಾಗಿ ಎರಡನೆಯ ಶಕ್ತಿಯಾಗಿ ಹೊರಹೊಮ್ಮಿದ ದೇಶ, ಭಾರತ ಮೂರನೇ ಪ್ಲೇಸಿಗೆ ಬರುವ ಸನಿಹದಲ್ಲಿದೆ ಈಗ, ಪ್ರಸ್ತುತ ಐದನೇ ಸ್ಥಾನದಲ್ಲಿ ಇದ್ರೂ ಕೂಡ. ಈ ಎಲ್ಲ ದೃಷ್ಟಿಕೋನದಿಂದ ಚೈನಾಕ್ಕೆ ಏನು ಗುರಿ ಅಂತ ನಿಮ್ಗೆ ಈಗ ತಿಳಿಯಿತು. ಪಾಕಿಸ್ತಾನಕ್ಕೆ ಏನು ಅಂತ ನಾನು ಮೊದಲೇ ಹೇಳಿದೆ. ಚ ಭಾರತಕ್ಕೆ ಆರ್ಥಿಕ ಶಕ್ತಿ ಕುಂದುದು ಕುಂದಬೇಕು ಅಂತ ಇದೆ ಭಾರತದ್ದು. ಜೊತೆಗೆ ಕಾಶ್ಮೀರದಲ್ಲಿ ತನ್ನ ಪ್ರಭಾವ ಕಡಿಮೆ ಆಗ್ತದೆ ಅನ್ನುವಂತಹ ಒಂದು ಫೀಲಿಂಗ್ ಕೂಡ ಪಾಕಿಸ್ತಾನಕ್ಕಿದೆ. ಇದೆಲ್ಲದರ ಮಧ್ಯೆಯೂ ಕೂಡ ಇನ್ನೊಂದು ಕೈವಾಡವನ್ನು ಕೂಡ ನಮಗೆ ತಳ್ಳಿ ಹಾಕುವಂತಿಲ್ಲ. ಇದೆಲ್ಲ ನೋಡಿ, ಒಂದು ದೇಶ ದೇಶಗಳ ಮಧ್ಯೆ ಎಲ್ಲ ಇರುವಂತಹ ಒಂದು ವ್ಯಾಪಾರ ದೃಷ್ಟಿಕೋನದಿಂದ ಕೆಲವೊಂದು ಡೀಲ್ಗಳೆಲ್ಲ ಆಗ್ತಾ ಇದೆ. ಅದು ಹೊರ ಜಗತ್ತಿಗೆ ಗೊತ್ತಾಗುದಿಲ್ಲ. ಈಗ ನೋಡಿ, ಭಾರತ ಅಮೆರಿಕ ತುಂಬಾ ಫ್ರೆಂಡ್ಲಿ ದೇಶ. ಹಾಗೆಂದ ಮಾತ್ರಕ್ಕೆ ಪಾಕಿಸ್ತಾನದ I S ಐಗಾಗಿರ್ಬೋದು, ಸೇನೆಗಾಗಿರ್ಬೋದು, ಅಮೆರಿಕವು ಕೂಡ ಫಂಡಿಂಗ್ ಮಾಡ್ತಾ ಇದೆ. ಈ ಎಫ್ ಬಿ ಐ ಹಾಗೂ ಈ ಸಿ I A ಅಲ್ಲೂ ಕೂಡ ಡೆಮೊಕ್ರಾಟಿಕ್ ಗೆ ಸಪೋರ್ಟ್ ಆಗಿರುವಂತಹ ಅವರ ಮನೋಭಾವ ಹೊಂದಿರತಕ್ಕಂತಹ ಹಲವಾರು ಏಜೆಂಟ್ಗಳು ಎಫ್ ಬಿ ಐಲೂ ಇದೆ, ಸಿ I ಯಲ್ಲೂ ಇದೆ. ಆ ಏಜೆಂಟ್ಗಳು ಕೆಲವೊಮ್ಮೆ ಹಣ ಕೊಟ್ಟಿರ್ಲಿಕ್ಕೂ ಸಾಕು, ಈ ರೀತಿ ನೀವು ಕಾಶ್ಮೀರದಲ್ಲಿ ಮಾಡಿ. ಆಗ ಏನಾಗ್ತದೆ, ಭಾರತ ಪಾಕಿಸ್ತಾನಕ್ಕೆ ಯುದ್ಧ ಆಗ್ತದೆ. ಯುದ್ಧ ಆಗುವಾಗ ಸ್ವಾಭಾವಿಕವಾಗಿ ಭಾರತವು ಕೂಡ ರಷ್ಯಾದ ಇಂದಲೂ ವೆಪನ್ ತಗೊಳ್ತದೆ, ಅಮೆರಿಕದಿಂದಲೂ ವೆಪನ್ ತಗೊಳ್ತದೆ, ಪಾಕಿಸ್ತಾನ ಕೂಡ ಅಮೆರಿಕದಿಂದ ವೆಪನ್ ತಗೊಳ್ತದೆ. ಸೊ ಏನಾಯ್ತು, ಆ ಅಮೆರಿಕದ ಉದ್ಯಮಿಗಳಿಗೆ, ವೆಪನ್ ನಿರ್ಮಾಣ ಮಾಡುವ ಉದ್ಯಮಿಗಳಿಗೆ ಲಾಭ ಆಯಿತು. ಎರಡು ದೇಶದವರು ಅವರವರು ಕಚ್ಚಟಿಕೊಳ್ಳಿ, ಅವರಿಗೆ ಏನಾಗ್ತದೆ. ಒಟ್ಟಿಗೆ ಮೆಡಿಸಿನ್ ಕಂಪನಿಗಳಿಗೂ ಕೂಡ ಅವರ ಮೆಡಿಸಿನ್ ಹೆಚ್ಚಾಗಿ ಸಪ್ಲೈ ಆಗ್ತದೆ ಪಾಕಿಸ್ತಾನಕ್ಕೆ. ಭಾರತಕ್ಕೆ ಅದರ ಅಗತ್ಯ ಇಲ್ಲ, ಯಾಕಂದ್ರೆ ಭಾರತ ಫಾರ್ಮಾ ಸೆಕ್ಟರ್ ಅಲ್ಲಿ ಸ್ವಲ್ಪ ಡೆವಲಪ್ ಆದಂತಹ ದೇಶ, ಜರ್ಮನಿಯ ಹಾಗೆ. ಹಾಗಿರುವಾಗ ಆದ್ರೂ ಕೂಡ ಕೆಲವೊಂದು ಹೆಚ್ಚಿನ ಎಕ್ವಿಪ್ಮೆಂಟ್ಸ್ಗಳು, ಮೆಡಿಸಿನ್ಗಳು ಎಲ್ಲವನ್ನು ಕೂಡ ಈ ಯುದ್ಧ ಆಗುವಾಗ ಇದೆಲ್ಲ ಬೇಕಾಗ್ತದಲ್ವಾ. ಅಂದ್ರೆ ಅಮೆರಿಕದ ಡೀಪ್ ಸ್ಟೇಟ್ನ ಪಾತ್ರವೂ ಕೂಡ ಇದರಲ್ಲಿ ತಳ್ಳಿ ಹಾಕುವಂತಿಲ್ಲ. ಅದು ಅನುಮಾನ, ಗೊತ್ತಿಲ್ಲ, ಅದು ತನಿಖೆಯಿಂದ ಹೊರ ಬರ್ಬೇಕಷ್ಟೇ. ತನಿಖೆಯಿಂದ ಹೊರ ಬಂದರೂ ಕೂಡ ಭಾರತ ಅದನ್ನು ಪಬ್ಲಿಕ್ ಆಗಿ ಹೇಳಲಿಕ್ಕಿಲ್ಲ, ಯಾಕಂದ್ರೆ ಅದು ಎರಡು ದೇಶಗಳ ಮಧ್ಯೆ ಬಾಂಧವ್ಯದ ಬಗ್ಗೆ, ಇದು ಬಾಂಧವ್ಯಕ್ಕೆ ಅದು ಧಕ್ಕೆ ಬರ್ತದಂತ. ಯಾಕಂದ್ರೆ ಎಲ್ಲವೂ ಕೂಡ ಅಮೆರಿಕದಲ್ಲಿ ಟ್ರಂಪಿನ ಕೈಯಲ್ಲಿಲ್ಲ. ಟ್ರಂಪ್ ಅಣ್ಣ ಏನು ಮಾಡದೇ ಇರ್ಬೋದು, ಟ್ರಂಪ್ ಅಣ್ಣ ದುಡ್ಡು ಕೊಡುವಾಗ ನೀನು ಕಾಶ್ಮೀರಕ್ಕೆ ಬಾಂಬ್ ಹಾಕುವಂತ ಕೊಟ್ಟಿರ್ಲಿಕ್ಕಿಲ್ಲ. ಬಟ್ ಅದರಲ್ಲಿ F B I, C I ಯಲ್ಲಿರುವಂತಹ ಕೆಲವೊಂದು ಡೆಮೊಕ್ರಾಟಿಕ್ ಮನಸ್ಥಿತಿ ಇರುವಂತಹ, ಪ್ರೋ ಲೆಫ್ಟ್, ಪ್ರೋ ಇಸ್ಲಾಂ ಮನಸ್ಥಿತಿ ಇರತಕ್ಕಂತಹ ಜನರು ಕೂಡ ಇರ್ಬೋದಲ್ವಾ ಏಜೆಂಟ್ಗಳಲ್ಲಿ. ಕೆಲವರು ಡಬಲ್ ಏಜೆಂಟ್ಗಳು ಇರ್ತಾರೆ, ಅದೆಲ್ಲ ಇರ್ತಾರೆ ಗುಪ್ತಚರ ಇಲಾಖೆಯಲ್ಲಿ. ಅಂಥವರ ಪಾತ್ರವನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತ ನಾನು ಹೇಳಿದ್ದು. ಯಾಕಂದ್ರೆ ಅದಕ್ಕೂ ಡೀಪ್ ಸ್ಟೇಟ್ನವರ ಕುಮ್ಮಕ್ಕುಗಳೆಲ್ಲ ಇರ್ಲಿಕ್ಕೂ ಸಾಧ್ಯತೆಯನ್ನು ಇದೆ. ಈ ನಮಗೆ ಮೇಲ್ನೋಟಕ್ಕೆ ನೋಡುವ ಹಾಗೆ ಇದು ಕೇವಲ ಭಾರತ ಪಾಕಿಸ್ತಾನ, ಲಷ್ಕರ್ ಎ ತೊಯ್ಬಾ ಸಂಘಟನೆ, ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ತಿದ್ದುಪಡಿ, ಅನುಚ್ಛೇದ ತಿದ್ದುಪಡಿ ಮಾಡಿದ್ದು ಅದೆಲ್ಲ ಆಗಿರ್ಬೋದು. ಅದೆಲ್ಲ ಒಂದೊಂದು ಸಣ್ಣ ಸಣ್ಣ ಕಾರಣ ಅಷ್ಟೇ, ಅದಕ್ಕೆ ಅನುಬಂಧವಾದಂತಹ ಕಾರಣ. ಇದರ ಬೇಸ್ ಆಗಿರುವಂತಹ ಕಾರಣಗಳೆಲ್ಲ ನೋಡಿದ್ರೆ ಅದು ಡೀಪ್ ಆಳಕ್ಕೆ ಹೋಗ್ತದೆ, ಅದೆಲ್ಲ ಗೊತ್ತಾಗುವುದೇ ಇಲ್ಲ. ಯಾಕಂದ್ರೆ ಈ ಚೈನಾದವರು ಆಗಿರ್ಬೋದು, ಅಮೆರಿಕದವರೆಲ್ಲ ಆಡುವ ಆಟ ಯಾರಿಗೂ ಕೂಡ ಗೊತ್ತಾಗ್ಲಿಕ್ಕಿಲ್ಲ, ಸೈಲೆಂಟ್ ಆಗಿ ಅವರು ಆಡುದು. ಆ ಅದೆಲ್ಲ ಅವರು ಅಷ್ಟು ಏನು ತುಂಬಾ ಗೇಮ್ ಎಲ್ಲ ಬಹಳ ಸೈಲೆಂಟ್ ಆಗಿ ಆಡಿ ಅವರು ಫಿನಿಶ್ ಮಾಡಿ ಅವರು ಯಾವುದರಲ್ಲಿ ಇಲ್ಲದಾಗೆ ಹೊರಗಿಂದ ತುಂಬಾ ಚಂದವಾಗಿ ಆಟ ನೋಡ್ತಾರೆ. ಇದು ಹಲವಾರು ವಿಷಯ ದೇಶಗಳ ಮಧ್ಯೆ ಇದು ಯುದ್ಧ ಆದಂತಹ ಸಂದರ್ಭದಲ್ಲೂ ಇವರು ಈ ರೀತಿಯ ವಿದ್ಯಮಾನಗಳನ್ನು ಮಾಡಿದ್ದಾರೆ. ಈ ಬಲಾಢ್ಯ ದೇಶಗಳು ಅಮೆರಿಕ ಆಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು. ಈಗ ನೋಡಿ ಆ ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಇರುವ ವಾರ ಏನಾಗ್ತಾ ಇದೆ ಅಂತ. ಅಲ್ಲಿ ಈಗ ಯುರೋಪ್ ಕಂಟ್ರೀಸ್ ಉಕ್ರೇನ್ಗೆ ಸಪೋರ್ಟ್ ನೀಡಿ ಯುದ್ಧವನ್ನು ನಿಲ್ಲಿಸಿದ ಹಾಗೆ ಮಾಡ್ತಾರೆ. ಆದ್ರೆ ಈಗ ಅದು ಫೈನಲ್ ಸ್ಟೇಜ್ಗೆ ಬಂತು. ಇನ್ನು ಕೆಲವೊಂದು ಮೂರ್ನಾಲ್ಕು ದಿನದೊಳಗೆ ಅದು ಯುದ್ಧ ನಿಲ್ಲುವ ಸನ್ನಿಹಿತಕ್ಕೆ ಬಂದಿದೆ. ಬಟ್ ಹೇಳಲಿಕ್ಕಾಗೋಲ್ಲ. ಹ್ಮ್ ಜೆಲೆನ್ಸ್ಕಿ ಮತ್ತು ಕೂಡ ತನ್ನ ಅವಿವೇಕವನ್ನು ಮುಂದುವರಿಸಿದ್ರೆ ಯುದ್ಧವು ಮುಂದುವರಿಲಿಕ್ಕೂ ಸಾಕು, ಉಕ್ರೇನ್ನ ಇನ್ನಷ್ಟು ಸ್ಥಳಗಳು ರಷ್ಯಾ ವಶ ಆಗ್ಲಿಕ್ಕೂ ಸಾಕು. ಈಗ ಕೇವಲ ಕೀವ್, ಕ್ಷಮಿಸಿ, ಕ್ರೀಮಿಯಾ ಮತ್ತೆ ಕೆಲವೊಂದು ನಾಲ್ಕು ಪ್ರಾಂತ್ಯಗಳು ಮಾತ್ರ ರಷ್ಯಾ ವಶ ಆದ್ದು. ಇನ್ನಷ್ಟು ಆ ಏನು ರಷ್ಯಾಕ್ಕೆ ಸ್ಥಳ ಹೋಗ್ಬೇಕು ಅಂತ ಇದ್ರೆ ಈ ರಾಜಸಂಧಾನ ಸೂತ್ರವನ್ನು ಇನ್ನಷ್ಟು ವಿಳಂಬ ಮಾಡಿದಷ್ಟು ರಷ್ಯಾಕ್ಕೆ ಒಳ್ಳೇದು. ಇದೆಲ್ಲ ಆಗ್ತಾ ಇವೆ. ನಾನು ಈ ವಿಷಯ ಯಾಕೆ ಹೇಳಿದ್ದು ಅಂದ್ರೆ, ಈಗ ಹಲವರಿಗೆ ಆಗ್ಬೋದು ಇವನು ಹೇಗೆ ಚೈನಾವನ್ನು ಹೇಳ್ತಾನೆ, ಚೈನಾದಲ್ಲಿ ಎಲ್ಲೂ ಕೂಡ ಚೈನಾದ ಹೆಸರು ಉಲ್ಲೇಖ ಇಲ್ಲ ಅಂತ. ಚೈನಾದ ಹೆಸರು ಉಲ್ಲೇಖ ಇರ್ಲಿಕ್ಕಿಲ್ಲ, ಯಾಕಂದ್ರೆ ಇದೆಲ್ಲ ತೆರೆಮರೆಯಲ್ಲಿ ನಡೆಯುವಂತಹ ಆಟ. ಫ್ರಂಟ್ ಲೈನ್ ಅಲ್ಲಿ ಯಾರು ಬರುದಿಲ್ಲ, ಏಜೆಂಟರ್ಗಳೆಲ್ಲ ಬರುವಂತದ್ದೆಲ್ಲ ತೆರೆಮರೆಯ ಹಿಂದೆ ಇದೆ ಇರುವ ಆಟ. ಇದನ್ನೆಲ್ಲ ತುಂಬಾ ವಿಶ್ಲೇಷಣಾತ್ಮಕವಾಗಿ ನಾವು ನೋಡಿದಾಗ ನಮ್ಗೆ ಇದೆಲ್ಲ ಅರಿವಾಗ್ತದೆ. ಅದನ್ನು ನಾನು ವೀಕ್ಷಕರಿಗೆ ತಿಳಿಯಪಡಿಸ್ಲಿಕ್ಕೋಸ್ಕರ ಕಳೆದ ವಿಡಿಯೋ ವಿಡಿಯೋವನ್ನು ಮಾಡಿದ್ದು, ಹಾಗೆ ಈ ವಿಡಿಯೋವನ್ನು ಮಾಡಿದ್ದು. ಮತ್ತೆ ನಿಮಗೆ ಈ ಲಷ್ಕರ್ ಇ ತೊಯ್ಬಾ ಅದರ ಉಪಸಂಘಟನೆಯದ್ದು ವಾರು, I S I ಇದು ಅದಕ್ಕೆ ಕುಮ್ಮಕ್ಕು ನೀಡಿದ್ದು, ಆಚದು ಈಚದು ಅಂತ ಹೇಳಿಕೊಂಡು ಸ್ವಾಭಾವಿಕ ಮಾಹಿತಿಗಳೆಲ್ಲ ನಿಮಗೆ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಬರ್ತದೆ, ಎಲ್ಲ ಮೇನ್ ಮೇನ್ ಚಾನಲ್ಗಳಲ್ಲಿ ಬರ್ತದೆ. ಬಟ್ ಅದನ್ನೊಂದು ವಿಶ್ಲೇಷಣಾತ್ಮಕವಾಗಿ ಅದಕ್ಕೆ ಕಾರ್ಯಕಾರಣಗಳನ್ನು ಯಾವ್ದು ಇರ್ಬೋದು ಅನ್ನುವಂಥದ್ದು ಸ ಒಂದು ಸಂಶೋಧನಾ ದೃಷ್ಟಿಯಿಂದ ನಾನು ಪ್ರೇಕ್ಷಕರಿಗೆ ತಿಳಿಯಪಡಿಸ್ಲಿಕ್ಕೋಸ್ಕರ ಕಳೆದ ವಿಡಿಯೋ ಆಗಿರ್ಬೋದು, ಈ ವಿಡಿಯೋನು ಕೂಡ ಮಾಡಿದ್ದೇನೆ. ನಿಮಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು, ಕೆಳಗೆ ಕಮೆಂಟ್ ಬಾಕ್ಸಲ್ಲೂ ಕೂಡ ಹೇಳ್ಬೋದು ಏನಾದರೂ ಅಭಿಪ್ರಾಯಗಳಿದ್ರೆ ನನ್ನ ಈ ಅಭಿಪ್ರಾಯಕ್ಕೆ. ಹಾಗೆ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದ. ಹಾಗೆ ವಿಡಿಯೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಈ ವಿಷಯವಾಗಿ ಮುಂದಿನ ವಿದ್ಯಮಾನಗಳು, ಬೆಳವಣಿಗೆಗಳೆಲ್ಲ ಯಾವ ರೀತಿ ನಡೀತಾ ಇವೆ, ಯಾವ ರೀತಿ ಕೇಂದ್ರ ಸರ್ಕಾರ ಇನ್ನು ಮುಂದಿನ ಆಕ್ಷನ್ ತೆಗಿತಾ ಇವೆ. ನಾನು ಹೇಳುದೇನೆಂದ್ರೆ ತುಂಬಾ ಫುಲ್ ಫ್ಲೆಡ್ಜ್ ವಾರ್ ಮಾಡೋದು ನಮ್ಮ ದೇಶಕ್ಕೆ ಈ ಸಂದರ್ಭದಲ್ಲಿ ಅಷ್ಟು ಹಿತ ಅಲ್ಲ ಅಂತ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಈಗ ನಾವು ಈ ರೀತಿ ಈಗ ಸಿಂಧು ನದಿಯ ನೀರನ್ನು ತಡೆ ಹಿಡಿದದ್ದಾಗಿರ್ಬೋದು, ಇನ್ನು ಭಾರತಕ್ಕೆ ಇನ್ನಷ್ಟು ಆಪ್ಷನ್ಗಳಿವೆ. ಭಾರತ ತುಂಬಾ ವಸ್ತುಗಳನ್ನು ಪಾಕಿಸ್ತಾನಕ್ಕೆ ರಫ್ತು ಮಾಡ್ತದೆ. ಆ ರಫ್ತು ಮಾಡುವಂತಹ ವಸ್ತುಗಳಲ್ಲಿ ಅವರಿಗೆ ಅತ್ಯಂತ ಇಂಪಾರ್ಟೆಂಟ್ ಅಲ್ಲ ಯಾವುದು ಅದಿಲ್ಲ ಇದ್ರೆ ಆಗುದಿಲ್ಲ, ಬೇರೆ ದೇಶದಿಂದ ಅವರಿಗೆ ಅದು ಸಿಗುದಿಲ್ಲ ಅಂತ ಆದ ವಸ್ತುವನ್ನು ನಾವು ಕೂಡ ಬ್ಯಾನ್ ಮಾಡಬೇಕು. ಭಾವನೆ ಪಡ್ಲಿ, ಕಷ್ಟಪಡ್ಲಿ, ಆಗ ಗೊತ್ತಾಗ್ತದೆ ಅವರಿಗೆ ಕೂಡ ಮತ್ತೊಂದು ದೇಶಕ್ಕೆ ತೊಂದರೆ ಕೊಟ್ಟರೆ ಏನಾಗ್ತದೆ ಅಂತ. ಆ ರೀತಿಯಾಗಿ ನಾವು ಅದು ಕೂಡ ಒಂದು ರೀತಿಯ ಯುದ್ಧವೇ ನೋಡಿ. ಕೇವಲ ನಾವು ಇದು ಇದು ವಿಮಾನದಲ್ಲಿ ಮೇಲೆ ಹೋಗಿ ಬಾಂಬ್ ಹಾಕೋದು ಮಾತ್ರ ಯುದ್ಧ ಅಲ್ಲ, ಇದು ಕೂಡ ಸೈಬರ್ ಅಟ್ಯಾಕ್ ಕೂಡ ಮಾಡ್ಬೋದಲ್ವಾ. ಅವರ ತುಂಬಾ ಸೆಕ್ಯೂರಿಟಿ ಸಿಸ್ಟಮ್ ಅನ್ನೇ ನಮಗೆ ಅವರ ಏನು ಪಾಸ್ವರ್ಡ್ ಅನ್ನು ಹ್ಯಾಕ್ ಮಾಡಿ ಆ ಸೈಬರ್ ಅಟ್ಯಾಕ್ ಕೂಡ ಮಾಡ್ಬೋದು. ಅದೆಲ್ಲ ತುಂಬಾ ಇಂಟೆಲಿಜೆಂಟ್ war ಅಲ್ವಾ. ನಾವೆಲ್ಲ ಭಾರತ ದೇಶದವರೆಲ್ಲ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ, ಸರ್ವಿಸ್ ಸೆಕ್ಟರ್ಲೆಲ್ಲ ತುಂಬಾ ಇಂಟೆಲಿಜೆಂಟ್ ಅಲ್ವಾ. ಸೊ ಅದೆಲ್ಲ ಮಾಡ್ಬೋದು. ಆ ರೀತಿಯಾಗೆಲ್ಲ ಯುದ್ಧ ಮಾಡಿ ಅವರನ್ನು ಇನ್ನಷ್ಟು ಕಷ್ಟಕ್ಕೆ ಈಡಾಗಬೇಕು. ಮತ್ತೆ ಚೈನಾ ಯಾವತ್ತು ಹೆಲ್ಪಿಗೆ ಬರ್ಬೋದು ಸ್ವಲ್ಪ ಮಟ್ಟಿಗೆ, ಬಟ್ ಬಾಕಿ ಉಳಿದ ಮಟ್ಟಿಗೆಲ್ಲ ಹೆಲ್ಪ್ ಮಾಡ್ಬೇಕಿದ್ರೆ ಅವರು ಅದಕ್ಕೆ ತಕ್ಕನಾದ ಏನು ಏನಾದ್ರೂ ಒಂದು ಅಲ್ಲಿನ ಮೈನಿಂಗ ಏನಾದ್ರೂ ಒಂದು ಕಂಡಿರ್ತಾರೆ. ಈಗ ನೋಡಿ, ಬಲೂಚಿಸ್ತಾನದಲ್ಲಿ ಕೂಡ ಅವ್ರು ಮಾಡುವಂಥದ್ದು ಅದನ್ನೇ ಅಲ್ವಾ. ನಾನು ಅದಕ್ಕೆ ಹೇಳಿದ್ದು, ಪಾಕಿಸ್ತಾನ ಈ ಸಂದರ್ಭದಲ್ಲಿ ಭಾರತವನ್ನು ಎದುರು ಹಾಕಿಕೊಳ್ತೇನೆ ಅಂತ ಆದ್ರೆ ಅದರ ಹಿಂದೆ, ಪಾಕಿಸ್ತಾನದ ಹಿಂದೆ ಯಾವುದೋ ಒಂದು ಶಕ್ತಿ ಇದೆ. ಅದು ಹೆಚ್ಚಿನ ಅಂಶ ಬಹುಪಾಲು ಚೈನಾ ಸಾಧ್ಯತೆ. ಅದು ಅಲ್ಲ ಇದ್ರೆ ಚೈನಾದ ಜೊತೆ ಜೊತೆಗೆ ಕೆಲವೊಮ್ಮೆ ಇದು ಏನು ನಾನು ಹೇಳಿಲ್ವಾ, ಅಮೆರಿಕದ F B I, C I ಕೆಲವು ಏಜೆಂಟ್ಗಳು, ಎಲ್ಲರೂ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಈಗ ಟ್ರಂಪ್ ಅಡ್ಮಿನಿಸ್ಟ್ರೇಟ್ ಅಮೆರಿಕವನ್ನು ಆಳ್ತಾ ಇರುವಂಥದ್ದು. ಆದ ಕಾರಣ ಅವರ ಅಧಿಕೃತ ಅಡ್ಮಿನಿಸ್ಟ್ರೇಟ್ ಅವರು ಖಂಡಿತವಾಗಿಯೂ ಭಾರತ ವಿರುದ್ಧ ಒಂದು ಕ್ಲಾಶ್ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ಲಿಕ್ಕಿಲ್ಲ I S ಐಗೆ. ಬಟ್ ಅದರಲ್ಲಿ ಇರುವಂತಹ ಬೆರಳೆಣಿಕೆಯ ಡೆಮೊಕ್ರಾಟಿಕ್ ಮೆಂಟಾಲಿಟಿ ಇರುವವರು ಮಾಡದೆ ಇರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹರೇ ರಾಮ್.